ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಶ್ ಪನಿಬಂದ್. ಕಾವೇರಿ ನದಿಯಲ್ಲಿ ಕೊಚ್ಚಿ ಹೋದ ಅಪರಿಚಿತ ಯುವಕ. ನಿರಂತರವಾಗಿ ಸುರಿಯುತ್ತಿರುವ ಮಳೆಗೆ ಯುವಕನೊಬ್ಬ ಕಾವೇರಿ ನದಿಯಲ್ಲಿ ಕೊಚ್ಚಿ ಹೋಗಿರುವ ಘಟನೆ ಮಂಡ್ಯ ಜಿಲ್ಲೆಯ ಮುತ್ತತ್ತಿಯ ಕಾವೇರಿ ನದಿಯಲ್ಲಿ ನಡೆದಿದೆ. ಕಬಿನಿ ಹಾಗೂ ಕೆಆರ್ಎಸ್ ಜಲಾಶಯದಿಂದ ನೀರು ಬಿಡುಗಡೆ ಹಿನ್ನೆಲೆ ಕಾವೇರಿ ನದಿ ಉಕ್ಕಿ ಹರಿಯುತ್ತಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಅಯ್ಯೋ ಅಯ್ಯೋ, ನೋಡ್ದಾ? ಅಯ್ಯೋ ಅಯ್ಯೋ, ಅಯ್ಯೋ, ಬರಲ್ಲ ಮಾಡ್ಕೊಳ್ಳೆ.
ಅಯ್ಯಯ್ಯೋ,
ಓ, ಮರ್ತ ಕೊಟ್ಟದ, ಮರ್ತಕ್ ಹೋದ ಬಿಡ.
ವಾ, ಮರ ಬಿಟ್ಬಿಟ್ಟು ಹೊಂಟದ, ಮರ ಬಿಟ್ಬಿಟ್ಟು ಹೊಂಟದ್ನಲ್ಲ.
ನೀರ್ ಎಳ್ಕೊಂಟೈತದೆ ಕಣೆ.
ಅಯ್ಯೋ, ಮರ ಬಿಟ್ಬಿಟ್ಟು ಹೊಂಟೋದ.
ನೀರ್ ಎಳ್ಕೊಂಟೈತದೆ.
ಆಂಟಿ, ಯಾರು ನೋ ಕಾಪಾಡೋರೇ ಇಲ್ವಲ್ಲ ಆಂಟಿ?
ಯಾರ ಹೋಯ್ತಲ್ಲ.
ಮರ್ತಕ್ ಹೋಯ್ತಾ ಇಲ್ಲ, ಆಯ್ತಾ ಇಲ್ಲ ಅವನ ಕೈಲಿ ಮರ ತಕ ಹೋಗಕ್ ಆಯ್ತಾ ಇಲ್ಲ. ಆಗೋದ ಕಣ್ಬಿಡು, ಅಷ್ಟೇ ಕಣ್ಬಿಡು, ಆಗೋದ.